Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಸಾಮಾನ್ಯವಾಗಿ ಐರನ್ ಬಾಕ್ಸ್ನ ನಾವು ಹೇಗೆಗೋ ಹಾಗೆ ಸುತ್ತಿ ಇಡೋದು ಬೇಡ, ನೀಟಾಗಿ ಫಸ್ಟ್ ತೋರಿಸೋದಲ್ಲ ಆ ರೀತಿ ಸುತ್ತಬೇಕು. ಇಲ್ಲಾಂದರೆ ಈ ರೀತಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ನೀಟಾಗಿ ಈ ರೀತಿ ಸುತ್ತಿ ಅದ್ರ ಕೆಳಗಡೆ ಇಡೋದ್ರಿಂದ ತುಂಬ ನೀಟಾಗಿ ಕ್ಲೀನಾಗಿರುತ್ತೆ, ಬೇಗ ಹಾಳಾಗಲ್ಲ. ಸೆಕೆಂಡ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಬೆರಟು ಮಕ್ಕಳುಗಳು ತಂದು ಹೇಗೆಗೋ ಬಿಸಾಕ್ತಾರಲ್ವ, ಆಗ ಇದು ಅಂಥ ಟೈಮಲ್ಲಿ ನಾವು ಈ ರೀತಿ ರೋಲ್ ಮಾಡಿ ಒಂದು ಕಡೆ ನೀಟಾಗಿ ಇಡೋದ್ರಿಂದ ಅದು ಹಾಳಾಗಲ್ಲ, ತುಂಬ ದಿನ ಇದು ಕೂಡ ಬಾಳಿಕೆ ಬರುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ. ನೋಡಿ, ನಾವು ಲಂಗಕ್ಕೆ ಅಥವಾ ಚೂಡಿದಾರ್ಗೆ ಲಾಡಿಗಳನ್ನ ಹಾಕಬೇಕಾದ್ರೆ ಪಿನ್ ಹಾಕಿ ಹಾಕಿದಾಗ ಅದು ಕೆಲವೊಂದು ಸಲ ಅಲ್ಲೇ ಉರ್ಚ್ಕೊಬಿಟ್ಟು ಪಿನ್ನು ಕೈಗೆಲ್ಲ ಚುಚ್ಚುತ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಆ ರೀತಿ ಮಾಡೋದ್ಕಿಂತ ಈ ರೀತಿ ನಾವು ಒಂದು ಪೆನ್ನು ಕ್ಯಾಪ್ಗೆ ಆ ದಾರನ ಅಂಚ ಕ್ಯಾಪ್ ಒಳಗಡೆ ಹಾಕಿ ಆಮೇಲೆ ಕ್ಯಾಪ್ ಹಾಕಿ ಈ ರೀತಿ ತೆಗೆಯೋದ್ರಿಂದ ತುಂಬ ಈಸಿಯಾಗಿ ನೀಟಾಗಿ ನಾವು ಲಾಡಿನ ಹಾಕೋಬೋದು. ತುಂಬ ಈಸಿಯಾಗಿದೆ ಫ್ರೆಂಡ್ಸ್. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ನೋಡಿ ಎಷ್ಟು ಫಾಸ್ಟಾಗಿ ತುಂಬ ಬೇಗ ಆಯಿತು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ದೇವ್ರ ದೀಪನ ಬೆಳಗಕ್ಕೆ ನಾವು ಹುಣಸೆ ಹಣ್ಣು ಬೇಕು ಅಂತ ಹೇಳ್ತೀವಿ. ಆದರೆ ಇಲ್ಲಿ ನಾನು ಹಲ್ಲು ಜೊಬ್ಬೆ ಪೇಸ್ಟನ್ನು ತೊಗೊಂಡಿದ್ದೀನಿ. ನಿಮ್ಮನೆ ಯಾವ ಪೇಸ್ಟ್ ಇರುತ್ತೆ ಆ ಪೇಸ್ಟನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ರಂಗೋಲಿನ ಹಾಕ್ಕೊಂಡು ಯಾವುದೇ ರೀತಿ ಸ್ಕ್ರಬ್ನು ಕೂಡ ನಾನು ಉಪಯೋಗಿಸ್ತಾ ಇಲ್ಲ. ಈ ರೀತಿ ನೀಟಾಗಿ ತಿಕ್ಕಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೆಳ್ಳಿ ಪಾತ್ರೆಗಳಾಗಿರ್ಬೋದು ಅಥವಾ ಹಿತ್ತಾಳೆ ಪಾತ್ರೆಗಳಾಗಿರ್ಬೋದು ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನಾಗಿರುತ್ತೆ. ಆದರೆ ಇದು ಹಿತ್ತಾಳೆ ಪಾತ್ರೆಗೆ ಮಾತ್ರ ಇದನ್ನು ಉಪಯೋಗಿಸ್ಕೊಳ್ಳಿ. ಬೆಳ್ಳಿ ಪಾತ್ರೆಗಳನ್ನ ನೀವು ವಿಭೂತಿಯಲ್ಲಿ ನನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ, ವಿಭೂತಿಯಿಂದ ಕ್ಲೀನ್ ಮಾಡಿ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗಿದೆ, ತುಂಬ ಹಳೆಯ ಕರೆಗಳಾಗಿತ್ತು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮಗೆ ತುಂಬ ಶೀತ ಆಗಿರುತ್ತೆ ಅಂಥ ಟೈಮಲ್ಲಿ ನಾವು ಹಾಸ್ಪಿಟ್ಲಿಗೆ ಹೋಗಿರಲ್ಲ, ಅಂಥ ಟೈಮಲ್ಲಿ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಶೀತನ ಯಾವ ರೀತಿ ಕಮ್ಮಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಮನೇಲಿ ಸಾಮಾನ್ಯವಾಗಿರುತ್ತೆ ಅಲ್ವಾ. ಮತ್ತು ಕಾಯಿದು ಸ್ವಲ್ಪ ಸಿಪ್ಪೆನ ತೊಗೊಂಡು ಅದ್ರ ಜೊತೆಗೆ ಬೆಂಕಿ ಹಚ್ಚಾದ್ಮೇಲೆ ಸ್ವಲ್ಪ ನಾವು ರಾಗಿ ಹಸಿಟ್ಟನ್ನ ಇದ್ರ ಮೇಲ್ಗಡೆ ಉದುರಿಸಿ ಅದನ್ನು ನಾವು ಹವೆ ತಗೊಳ್ಳೋದ್ರಿಂದ ನೆಗಡಿ ಕಮ್ಮಿ ಆಗುತ್ತೆ, ಕಟ್ಟಿದ ಮೂಗಿನ ನಿವಾರಣೆಯೂ ಕೂಡ ಆಗುತ್ತೆ. ಇದು ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಕಾಫಿ ಪುಡಿ ಮನೇಲಿ ಇಟ್ಟಿರ್ತೀವಿ ಅಲ್ವಾ, ಕಾಫಿ ಪುಡಿ ಪೌಡರ್ದು ಸ್ಮೆಲ್ಲು ಹೋಗಬಾರ್ದು, ಹಾಗೆ ಇರಬೇಕು ಅಂದರೆ ಒಂದು ಪೇಪರ್ಗೆ ಅಕ್ಕಿನ ಅದರೊಳಗಡೆ ಹಾಕಿ ಈ ರೀತಿ ಪ್ಯಾಕ್ ಮಾಡಿ ಅದರೊಳಗೆ ಕಾಫಿ ಪೌಡರ್ ಒಳಗಡೆ ಈ ಪ್ಯಾಕ್ನ ಹಾಕಿ ಇಡೋದ್ರಿಂದ ಅದ್ರ ಪರಿಮಳ ಹಾಗೆ ಇರುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಫ್ರೆಂಡ್ಸ್, ತುಂಬ ಯೂಸ್ ಆಗಿದೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮನೇಲಿ ವೇಸ್ಟು ಟ್ಯಾಬ್ಲೆಟ್ ಇರುತ್ತೆ ಅಲ್ವಾ, ಆ ಟ್ಯಾಬ್ಲೆಟ್ನ ತೊಗೊಂಡು ನೀವು ಇದನ್ನು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ. ಅದೇ ರೀತಿ ಮನೇಲಿ ವೇಸ್ಟ್ ಇರುವಂಥ ಪೌಡರು ನಾವು ಹಾಕ್ತೀವಲ್ಲ ಮುಖಕ್ಕೆ, ಆ ಥರ ಪೌಡರ್ ಇದ್ದರೆ ವೇಸ್ಟ್ ಇರ್ಬೋದು ಅಥವಾ ನೀವು ಯೂಸ್ ಮಾಡೋವಂಥ ಪೌಡರ್ನೇ ತೊಗೊಂಡು ಸ್ವಲ್ಪ ಪ್ರಮಾಣದಲ್ಲಿ ನಾನು ಅದ್ರ ಜೊತೆಗೆ ಪೌಡರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲೆಲ್ಲಿ ನಿಮ್ಮ ಮನೆಗಳು ಸಣ್ಣ ಸಣ್ಣ ಇರುವೆಗಳು ಬರುತ್ತೆ, ಜಿರಳೆಗಳು ಬರುತ್ತೆ, ಅಲ್ಲೆಲ್ಲ ಕೂಡ ಇದನ್ನು ಉದುರಿಸ್ತಾ ಬನ್ನಿ. ಸಾಮಾನ್ಯವಾಗಿ ಗೋಡೆಗಳ ಸೈಡಲ್ಲಿ ಇರುವೆಗಳು, ಸಣ್ಣ ಸಣ್ಣ ಇರುವೆಗಳು ಬರ್ತಾ ಇರುತ್ತೆ. ಅಲ್ಲಿ ಪೌಡರ್ನ ಹಾಕೋದ್ರಿಂದ ಜಿರಳೆಗಳು ಮತ್ತು ಇರುವೆಗಳು ಬರಲ್ಲ ಫ್ರೆಂಡ್ಸ್. ಇದೇ ರೀತಿ ಸಿಂಕಿಗೂ ಕೂಡ ಇದನ್ನು ಹಾಕಿ ನೈಟ್ ಹಾಕಿ ಜಿರಳೆಗಳು ಇಲ್ಲೇ ಬರೋದು, ಹಾಗಾಗಿ ಇದು ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ನೆಕ್ಸ್ಟು ಅನ್ನಕ್ಕೆ ನಾನು ಆ ಟ್ಯಾಬ್ಲೆಟ್ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಹೊರಗಡೆ ಇಡಬೇಕು, ಉಂಡೆಗಳ ರೀತಿ ಮಾಡಿ. ಇದರಿಂದ ಹೆಗ್ಗಣ ಮತ್ತು ಇಲಿಗಳು ನಿಮ್ಮ ಮನೆ ಕಡೆ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much.